ಈಗ ಸರ್, ನಿಮ್ಗೆಲ್ಲ ಕ್ಲಾಸ್ ಅಲ್ಲಿ ಮಾತಾಡ್ಬೇಕಾ, ಮಾಸಲ್ಲಿ ಮಾತಾಡ್ಬೇಕಾ ಸರ್?
ಎರಡು ಮಾತಾಡಿ ಸರ್.
ಯಾಕಂದ್ರೆ ಕ್ಲಾಸ್ ಅಂದ್ರೆ ನಮ್ಗೆ ಅಪ್ಪು ಬಾಸು, ಮಾಸ್ ಅಂದ್ರೆ ಶಿವಣ್ಣ. ಈ ಕ್ಲಾಸು ಮಾಸು ಎರಡು ಮಿಕ್ಸ್ ಮಾಡಿರ್ತಕ್ಕಂಥ ಯಾವ್ದಾದ್ರು ಒಂದು ಫಿಗರ್ ಇದ್ರೆ ಅದು ಯುವ. ಹಾಗಾಗಿ ಯುವ ಅಂದ್ರೆ ಒಂಥರ ನಮ್ಗೆ ಮತ್ತು, ಯುವ ಅಂದ್ರೆ ಒಂಥರ ಗಮ್ಮತ್ತು, ಯುವ ಅಂದ್ರೆ ಹೇಳಕ್ಕಾಗಲ್ಲ, ಸಾಗರ ತರ ಅವ್ರೆಲ್ಲಾ ತರನು ಇದಾರೆ. ಒಂದು ಡ್ಯಾನ್ಸ್ ಬೇಕಾ, ಒಂದು ಫೈಟ್ ಬೇಕಾ, ಒಂದು ಸಿಂಗ್ ಬೇಕಾ, ಕಲೆ ಆಕ್ಟಿಂಗ್, ಇನ್ನು ಆಕ್ಟಿಂಗ್ ಬೇಕಾ, ಪ್ರತಿ ಒಂದು ಕೆತ್ತಿ ಭಗವಂತ ಭೂಮಿ ಕಳಿಸಿರ್ತಕ್ಕಂಥ ಒಂದು ಫಿಗರು ನಮ್ಮ ಯುವ ಅವರು. ದಯವಿಟ್ಟು ಕನ್ನಡ ಚಿತ್ರರಂಗದ ಪ್ರತಿಯೊಬ್ಬ ನಾಯಕ ನಟನ ಅಭಿಮಾನಿಗಳು ಬಂದು ಸಿನಿಮಾನ ನೋಡಿ. ಅದೇ ರೀತಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಕನ್ನಡಿಗನು ಬಂದು ಸಿನಿಮಾ ನೋಡಿ, ಕನ್ನಡ ಸಿನಿಮಾನ, ಬೇರೆ ಭಾಷೆದಲ್ಲ, ಕನ್ನಡ ಸಿನಿಮಾನ, ಕನ್ನಡನ ಸಪೋರ್ಟ್ ಮಾಡೋಣ. ನಮ್ಗೆ ಆ ಹೀರೋ, ನಮ್ಗೆ ಈ ಹೀರೋ, ಆ ಬಾಸು, ಈ ಬಾಸು, ಆ ಕಿಂಗು, ಈ ಕಿಂಗು ಸಂತೋಷ ಇರ್ಲಿ. ಆದ್ರೆ ಕನ್ನಡ ನಮಗ್ ಮೊದಲು. ಕನ್ನಡದಲ್ಲಿ ಬಂದಿರತಕ್ಕಂತ ಹೊಸದಾಗಿ ಒಂದು ಮನರಂಜನೆ ಕೊಡ್ತಕ್ಕಂತ family entertainment, love, feeling, fight, ಸಮಾಜಕ್ಕೆ ಒಂದು ಕಾಳಜಿ ಏನಾದ್ರು ಒಂದಿದ್ರೆ ಇವಾಗಿನ ಸಿಚುವೇಶನ್ ಅಲ್ಲಿ ಎಕ್ಕ ಮೂವಿ ಸಖತ್ತಾಗಿದೆ. ಎಕ್ಕ ಅಂದ ತಕ್ಷಣನೇ ನೀವೆಲ್ಲರೂ ಅನ್ಕೋಬಹುದು ಇದ್ಯಾವ್ದೋ ರೌಡಿಸಮು, ಇನ್ನೊಂದು ಮಾಸು ಅಂತ ಅನ್ಬೇಡ್ರಿ. ಇದು mass, class, feelings, love, dance ಪ್ರತಿಯೊಂದು ಇದೆ. ಇಲ್ಲಿ ಯುವ ರಾಜ್ಕುಮಾರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಯಾವತ್ತಿರು ಅವ್ರ ತಾತ ಗೊತ್ತಲ್ಲ ನಟ ಸಾರ್ವಭೌಮ, ಅವರ ಚಿಕ್ಕಪ್ಪ ಗೊತ್ತಲ್ಲ ನಾಟ್ಯ ಸಾರ್ವಭೌಮ, ಅವರ ತಂದೆ ಹೃದಯವಂತ, ಇನ್ನೊಬ್ರು ಇದಾರಲ್ಲ ಒಂದು ಮಗು, ಆ ನಗು ಇಡೀ ಕರ್ನಾಟಕಕ್ಕೆ ಗೊತ್ತು ಅಪ್ಪು ಅವರು. ಆ ನಗುವಿಂದಲೇ ಇವತ್ತು ಈ ಮುತ್ತು ಅನ್ನೋ ಕ್ಯಾರೆಕ್ಟರ್ ಸೃಷ್ಟಿ ಆಗಿದೆ. ಅಪ್ಪು ಅವರ ಆಶೀರ್ವಾದ ಈ ಯುವರ ಮೇಲೆ ಇರೋದಕ್ಕೆ ಇವತ್ತು ಸದಾ ಕಾಲ ನಾವು ಫೀಲಿಂಗ್ ಇಲ್ಲ ನಮ್ಗೆ ಅಪ್ಪು ಅವ್ರು ಇಲ್ಲ ಅಂತ ಯುವರು ಇದ್ದಾರೆ. ಅವ್ರ ಮುಖದಲ್ಲಿ ನಾವು ನೋಡ್ತಾ ಇದೀವಿ. ಪ್ರತಿಯೊಬ್ರು ಅಷ್ಟೇ ಕಾಂಟ್ರವರ್ಸಿಗಳನ್ನ ಮಾಡೋದ್ ಬೇಡ. ನಿಮ್ ಬಾಸು ನಿಮ್ಗೆ ಜೈ, ನಮ್ ಬಾಸು ನಮ್ಗೆ ಜೈ. ಕನ್ನಡನ ಬಂದು ನೋಡ್ರಿ, ಕನ್ನಡದ ಬಗ್ಗೆ ಹೆಮ್ಮೆ ಪಡಿ. ಕನ್ನಡದ ಒಬ್ಬ ನಾಯಕ ನಟ ಸಿನಿಮಾ ಮಾಡಿದಾಗ ಅವ್ನಿಗೆ ಪ್ರೋತ್ಸಾಹ ಮಾಡೋಣ. ಎಲ್ಲ ಒಂದ್ ಕಡೆ ಒಂದ್ 10 ಜನ ಗುಂಪು ಕಟ್ಕೊಂಡು ಜೈ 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 ಅನ್ನೋದನ್ನ ಬಿಡಿ ಫಸ್ಟ್. ಯಾವತ್ತಾರು ಜೈ ಅನ್ನೋ ನನ್ನ ಮಕ್ಕಳು ಕಾವೇರಿ ಹೋರಾಟಕ್ಕೆ, ಮಹದಾಯಿಗೆ, ಮಹಾದಾಯಿಗೆ ಯಾರು ಬಂದಿದ್ದೀರಾ ಹೇಳ್ರಿ, ಯೋಚನೆ ಮಾಡ್ಬೇಕು ನೀವೆಲ್ಲ. ಕನ್ನಡಕ್ಕೆ ನಾವು ಸಪೋರ್ಟ್ ಮಾಡೋಣ, ಕನ್ನಡನ ಬೆಳೆಸೋಣ, ಕನ್ನಡ ನಾಯಕ ನಟರನ್ನ ಬೆಳೆಸೋಣ. ಇದೇ ನಮ್ಮ ಸುದೀಪ್ ಅವರಾಗಿರ್ಬೋದು, ಯಶ್ ಅವರಾಗಿರ್ಬೋದು, ಅದು ಬೇಡ, ನಮ್ಮ ಡಿ ಬಾಸ್ ಅಂತಿರಲ್ಲ, ನಮ್ಮ ಡಿ ಬಾಸ್ ಆಗಿರ್ಬೋದು, ಯುವ ಅವ್ರಿಗೆ ಹಿಂಗ್ ಕೈ ಹಾಕೊಂಡು ನೀನು ಮಗ ಚೆನ್ನಾಗ್ ಬೆಳಿ, ನನ್ನ ತಮ್ಮ ಇದ್ದಂಗೆ ಅಂತ ಹೇಳಿ ಹೋಗಿದ್ದಾರೆ. ಹಾಗಾಗಿ ಶಿವಣ್ಣ ಬೇರೆ ಅಲ್ಲ, ದರ್ಶನ್ ಅವ್ರು ಬೇರೆ ಅಲ್ಲ, ಸುದೀಪ್ ಅವ್ರು ಬೇರೆ ಅಲ್ಲ, ಯಶ್ ಅವ್ರು ಬೇರೆ ಅಲ್ಲ, ಯಾರು ಬೇರೆ ಅಲ್ಲ, ನಮ್ಮರೇ, ನಮ್ ಕುಟುಂಬದರೇ. ಕನ್ನಡ ಅಂದ್ರೆ ನಮ್ಗೆ ಇಷ್ಟ. ಒಂದು ಇನ್ನೊಂದು ಹೇಳ್ತೀನಿ, ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಆಕಾಶ ಇದ್ದಂಗೆ, ಇಲ್ಲಿರ್ತಕ್ಕಂಥ ಬೇರೆ ಬೇರೆ ಸ್ಟಾರ್ಗಳೆಲ್ಲ ನಕ್ಷತ್ರಗಳಿದ್ದಂಗೆ. ಸೂರ್ಯ ಅಂದ್ರೆ ಶಿವಣ್ಣ, ಚಂದ್ರ ಅಂದ್ರೆ ನಮ್ಮ ಅಪ್ಪು ಬಾಸು, ಭೂಮಿ ಅಂದ್ರೆ ಪಾರ್ವತಮ್ಮ. ಹಾಗಾಗಿ ಇದನ್ನೆಲ್ಲ ಕೂಡಿಸಿ, ಇದನ್ನೆಲ್ಲ ಮೆರೆಸಿ ಯಾರು ಒಬ್ಬ ಇವತ್ತು ವ್ಯಕ್ತಿ ಒಳ್ಳೆ ಸಿನಿಮಾ ಕೊಡ್ತಾ ಇದ್ದಾರೆ ಅಂದ್ರೆ ಅದು ಯುವ ಅವರು ಕೊಡ್ತಾ ಇದ್ದಾರೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಯುವವ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಡೆವಿಲ್ ಬರ್ತಾ ಇದೆ, ಅದಕ್ಕೂ ಒಳ್ಳೇದಾಗ್ಲಿ. ನೆಕ್ಸ್ಟ್ ಇನ್ನೊಂದು ಯಾವ್ದೋ ಪಕ್ಕದ ಥಿಯೇಟರ್ ಅಲ್ಲಿ ನಮ್ಮ ರೆಡ್ಡಿ ಅವ್ರು, ಜನಾರ್ದನ್ ರೆಡ್ಡಿ ಅವ್ರದ್ದು ಒಂದು ಫಿಲಮ್ ಇದೆ, ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಈ ಮುಖಾಂತರ ಕೇಳ್ತಂತ. ಪ್ರತಿಯೊಬ್ರು ಕಾಂಟ್ರವರ್ಸಿ ಮಾಡೋದ ಬಿಡ್ರೋ, ಎಲ್ಲವನ್ನೂ ಮಾತಾಡಕ್ ಬರುತ್ತೆ ಕಣ್ರೋ, ಎಲ್ಲವನ್ನೂ ಬರುತ್ತೆ. ನಾವು ಕಾಲರ್ ಎತ್ಕೊಂಡೆ ನಮ್ಮ ಅಪ್ಪನೂ ಬೆಳೆಸಿರೋದು. ನಾವೇನು ಓವರ್ ಆಕ್ಟಿಂಗ್ ಎಲ್ಲ ಮಾಡಲ್ಲ. ಯಾವ್ದೋ ಪೋಸ್ಟ್ ಹಾಕೊಂಡು ಮಿಂಚ್ಬೇಕನ್ನೋದು ನಮ್ಗಿಲ್ಲ. ನಮ್ಗಿರೋದು ಒಂದೇ ಕನ್ನಡ, ಕನ್ನಡ ಹೀರೋಗಳು, ಕರ್ನಾಟಕ, ಕನ್ನಡ ಚಿತ್ರರಂಗ, ಕಾವೇರಿ ಪ್ರತಿಯೊಂದು ನಮ್ಮಲ್ಲಿದೆ, ನಮ್ಮ ರಕ್ತ ನರನಾಡಿಯಲ್ಲಿದೆ. ಹಾಗಾಗಿ ಇವತ್ತು 51 ಕಟೌಟ್ಗಳನ್ನ, ಸ್ಟಾರ್ಗಳನ್ನ ಇದೇ ಗಾಂಧಿನಗರದಲ್ಲಿ ಅಣ್ಣವರು, ಶಿವಣ್ಣವರು, ವಿಷ್ಣುವರ್ಧನ್ ಅವರು, ಅಂಬರೀಶ್ ಅವರು, ರವಿಚಂದ್ರನ್ ಅವರು, ಇಷ್ಟು ಬಿಟ್ಟರೆ ಇವಾಗಿನ ಯೂತ್ ಅಲ್ಲಿ ಇವರಿಗೆ 52 ಸ್ಟಾರ್ನ ತಗೊಂಡು ಅಣ್ಣಮ್ಮನ ದೇವಸ್ಥಾನದಿಂದ, ಗಾಂಧಿನಗರ ಎಂದು ನಮ್ಮ ಮೈಸೂರು ಬ್ಯಾಂಕಿಂದ ಹಿಡಿದು ಇಲ್ಲಿ ಕರ್ಕೊಂಡ್ ಬಂದಿರತಕ್ಕಂತ ಎಲ್ಲ ಅಭಿಮಾನಿಗಳ ದೇವರುಗಳಿಗೂ ನನ್ನ ಕಡೆಯಿಂದ ವಂದನೆ ಇರಲಿ. ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲರೂ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ, ಕಾಂಟ್ರವರ್ಸಿ ಬೇಡ, ಎಲ್ಲರೂ ಒಂದೇ. ಜೈ ಜೈ ಕನ್ನಡ. ಮತ್ತೆ ಎಲ್ಲ ಮೀಡಿಯಾದವ್ರಿಗೂ ವಂದನೆಗಳು. ಯಾರ್ಯಾರೋ ಏನೇನೋ ಹೇಳ್ತಾರೆ, ಮೀಡಿಯಾ ಯಾವತ್ತಿದ್ರು ಸೂಪರ್. ಮೀಡಿಯಾಯಿಂದಲೇ ನಾವು ಬದುಕ್ತಾ ಇದೀವಿ.
ಬ್ರೋ ಬ್ರೋ ಬ್ರೋ, ಕರ್ನಾಟಕ ಜನತೆಗೆ ನಿಮ್ಮ ಹೆಸರನ್ನ ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಏರಿಯಾ ಪರಿಚಯ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ಸೂರ್ಯ ಬಜರಂಗಿ ಅಂತ ಸರ್. ಎಲ್ಲರೂ ಬಜರಂಗಿ ಅಂತ ಕರೀತಾರೆ ಪ್ರೀತಿಯಿಂದ.
ಹಾ,
ಆಕ್ಚುಲಿ ಶಿವಣ್ಣ ಬಜರಂಗಿ ಸಿನಿಮಾ ನೋಡಿ ನಾನು ಬಜರಂಗಿ ಅಂತ ಬಂದಿಲ್ಲ. ನಮ್ಮ ಬಾಸ್ ಇಲ್ಲೇ ಇದ್ದಾರೆ ಬಜರಂಗಿ. ನೋಡಿ, ಜೈ ಕರ್ನಾಟಕ ಅಂತ ಇಲ್ಲಿದೆ, ಅದು ಕರ್ನಾಟಕ. ಬಜರಂಗಿ ಅಂದ್ರೆ ನಮ್ಮ ಬಾಸು, ಎಸ್ ಅಂದ್ರೆ Shivanna. Shivanna always super star, my heart. Okay, I know that Shivanna is always king of king Karnataka.
okay okay.
I love you Shivanna, I love you ದೊಡ್ಡ ಮನೆ, I love you ಎಲ್ಲಾ ಹೀರೋಗಳಿಗೂ. ಒಳ್ಳೇದಾಗ್ಲಿ.
ಯಾವ ಏರಿಯಾ ಬ್ರೋ ನಿಮ್ದು?
ಸರ್, ನಾವು ಬನ್ನೇರುಘಟ್ಟ.